ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ princess cut sleeveless blouse design cutting ಮಾಡಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಪ್ಯಾಟ್ರನ್ ಏನಿದೆ, ಈ ಒಂದು ಪ್ಯಾಟ್ರನ್ ಪ್ರಕಾರ ನಾನೀಗ ಹೊಲಿಬೇಕಾಗಿದೆ. ಅದನ್ನು ಕಸ್ಟಮರು ಈ ರೀತಿ ಸ್ಕೆಚ್ ಹಾಕಿ ಕೊಟ್ಟಿದ್ದಾರೆ, ಈ ರೀತಿ ಹೊಲ್ಕೊಡಿ ಅಂತ. ಸೊ ಹಾಗಾಗಿ ನಿಮಗೆ ಇವತ್ತು ಕಟಿಂಗ್ ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಅದರ ಮೆಜರ್ಮೆಂಟು ತೋರಿಸ್ತಾ ಇದ್ದೀನಿ. ಇದು 32 ಸೈಜ್ ಏನಿದೆ ಆ blouse ಮೆಜರ್ಮೆಂಟಿಂದು. ಸೊ ಬ್ಯಾಕ್ ಸೈಡು ನೋಡಿ, ಈ ರೀತಿ 3 ಬಟನ್ ಬರಬೇಕು, ಆಮೇಲೆ ಟ್ಯಾಗ್ ಬರಬೇಕು, ಸ್ಲೀವ್ಲೆಸ್ ಇರಬೇಕು, ಸ್ಕ್ವೇರ್ ನೆಕ್ ಇಡಬೇಕು ಅಂತ ಹೇಳಿದರೆ ಫ್ರಂಟು ಲೀಫ್ ಶೇಪಿಂದು ನೆಕ್ ಮತ್ತು ಪ್ರಿನ್ಸಸ್ ಕಟ್ಟು ಮತ್ತು ಸ್ಲೀವ್ಲೆಸ್ ಡಿಸೈನ್ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಇಲ್ಲಿ ಒಂದು ಅಳತೆ ಬ್ಲೌಸಿಗೆ ಅಂತ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ಲೆಂತ್ ಎಷ್ಟಿದೆ ಅಂತ ನೋಡ್ಕೊತಾ ಇದ್ದೀನಿ. ಫುಲ್ ಲೆಂತ್ ಬಂದು 15 ಇಂಚು ಇದೆ. ಹಾಗಾಗಿ ಅಲ್ಲಿ 1 ಇಂಚು ಆ್ಯಡ್ ಮಾಡ್ಕೋಬೇಕು. 15 ಪ್ಲಸ್ 1 ಇಂಚು 16 ಇಂಚು ಇಡಬೇಕಾಗತ್ತೆ. ಆಮೇಲೆ ಶೋಲ್ಡರ್ ಅಷ್ಟೇ, ಬ್ಯಾಕು ಫ್ರಂಟು ಎರಡೂ ಕೂಡ ಡಿಫ್ರೆಂಟ್ ಇರುತ್ತೆ. ಬ್ಯಾಕ್ ಸೈಡು ತುಂಬ ಡೀಪ್ ಇರೋದ್ರಿಂದ ಶೋಲ್ಡರ್ ಅನ್ನೋದು 5 ಇಟ್ಟರೆ ಸಾಕಾಗುತ್ತೆ. ಫ್ರಂಟಲ್ಲಿ 6 ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ನೆಕ್ಕು ಏನಿದೆ 7, 7.5ವರೆಗೂ ಬರುತ್ತೆ. ನಾನಿಲ್ಲಿ 7.5ವರೆಗೂ ಇಟ್ಟಿದ್ದೀನಿ ಲೀಫ್ ಶೇಪ್ ತೆಗೆಯೋದಕ್ಕೆ. ಆಮೇಲೆ ಕೆಳಗಡೆ ಏನಿದೆ ಇದು ಚೆಸ್ಟ್ ಬಂದು 8 ಇಂಚು, ಅಂದರೆ 32 ಅಲ್ಲಿ 4 ಡಿವೈಡೆಡ್ ಬೈ ಮಾಡಿದಾಗ 8 ಇಂಚು ಬರುತ್ತೆ. ಅದಕ್ಕೆ ಮಾರ್ಜಿನ್ ಅಂತ 2.25 ಇಂಚು ಇಡೋಕ್ಕೆ ಕೇಳಿದ್ದಾರೆ, ಯಾಕಂದರೆ ಅವರಿನ್ನೂ ಯಂಗ್ಸ್ಟರ್ ಆಗಿರೋದ್ರಿಂದ ಮುಂದೆ ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಇಲ್ಲಿ 1 ಇಂಚು ಆ್ಯಡ್ ಮಾಡ್ಕೊಬೇಕು, ಯಾಕೆ ಅಂದರೆ ಅಲ್ಲಿ ಪ್ರಿನ್ಸಸ್ ಕಟ್ಟು ಹಿಡಿಬೇಕಾಗಿರೋದ್ರಿಂದ ಕಟ್ ಮಾಡಿ ಟಕ್ಸು ಅಲ್ಲಿ 1 ಇಂಚು ಎಕ್ಸ್ಟ್ರಾ. ಮತ್ತು ಕೆಳಗಡೆ ಅವ್ರದ್ದು ವೇಸ್ಟ್ ಎಷ್ಟು ಬರುತ್ತೆ ಅಷ್ಟು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. 6.5 ಇಂಚು ಪ್ಲಸ್ 2.25 ಇಂಚು ಮತ್ತು 2.5 ಇಂಚು ನಾವಿಲ್ಲಿ ಟಕ್ಸ್ಗೆ ಅಂತ ಹಿಡಿಬೇಕಾಗತ್ತೆ ಎಕ್ಸ್ಟ್ರಾ, ಯಾಕಂದರೆ ಅಲ್ಲಿ ಬಸ್ಟ್ ಪಾಯಿಂಟ್ ಏನಿದೆ ಅದು ಉಬ್ಬಬೇಕು. ಹಾಗಾಗಿ ಸೊ ಇಲ್ಲಿ ಇದು ಅಪೆಕ್ಸ್ ಪಾಯಿಂಟ್ ಬಂದು 10.5 ಇಂಚ್ ಇಟ್ಟಿದ್ದೀನಿ. ಮತ್ತು ಇಲ್ಲಿಂದ 4 ಇಂಚು ಇಡಬೇಕು. ಕೆಳಗಡೆ 32 ಇಂಚುವರೆಗೆ 3.5 ಇಟ್ಟರೆ ಸಾಕು. ಮೇಲೆ ಅರ್ಧ ಇಂಚು ಆ್ಯಡ್ ಮಾಡಿ 4 ಇಂಚು ಇಡಬೇಕು. ಈಗ ಒಂದು ಲೈನನ್ನು ಹಾಕೋಬೇಕು ಡಾಟಿಂದ ಡಾಟಿಗೆ. ನೆಕ್ಸ್ಟು ಟಕ್ಸಿಗೆ ಅಂತ 1.75 ಇಂಚು ಇಲ್ಲಿ ಗ್ಯಾಪ್ ಏನಿದೆ ಅದನ್ನು ತೊಗೋಬೇಕು ಫ್ರೆಂಡ್ಸ್. 1.75 ಇಂಚು ಮತ್ತು ಮೇಲ್ಗಡೆಗೆ 2.5 ಇಂಚು ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಸೇರಿಸಿ 2.5 ಇಟ್ಟಿದ್ದೀನಿ. 2 ಇಂಚು ಇಟ್ಟರೆ ಸಾಕು. ನೆಕ್ಸ್ಟ್ ಆ ಪಾಯಿಂಟ್ ಏನಿದೆ ಅಲ್ಲಿಂದ ಈ ರೀತಿ ಶೇಪನ್ನು ತೆಗಿಬೇಕು. ಅಲ್ಲಿ ಮೇಲಿಂದ 5.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಬೇಕು. ಆ ಶೇಪ್ ನೋಡಿ ಈ ರೀತಿ ನೀಟಾಗೆ ಬಂದಿರಬೇಕು ಫ್ರೆಂಡ್ಸ್. ಹಂಗಾಗಿ ಆವಾಗ ಆದರೆ ಮಾತ್ರ ಬಸ್ಟ್ ಏನಿದೆ ಸೈಜು ಕರೆಕ್ಟಾಗಿ ಕೂರುತ್ತೆ. ಇಲ್ಲಿ ನೆಕ್ ಶೇಪ್ ಏನಿದೆ ಲೀಫ್ ಶೇಪನ್ನ ನಾನು ಮಾರ್ಕ್ ಮಾಡಿದ್ದೀನಿ ಅಷ್ಟೇ, ಸ್ಕ್ವೇರ್ ಹಾಕೋಬಿಟ್ಟು.
ಮೇಲ್ಗಡೆ 3 ಇಂಚು, ಕೆಳಗಡೆ 3.25 ಇಂಚು ಬಿಡ್ತು ತೊಗೊಂಡಿದ್ದೀನಿ. ನೆಕ್ ಬಿಡ್ತು ಶೇಪನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಪ್ರಿನ್ಸಸ್ ಕಟ್ ಏನಿದೆ ಅದನ್ನು ನೀಟಾಗಿ ಮಾರ್ಕಿಂಗ್ ಏನು ಮಾಡಿದ್ದೀನಿ ಅದರ ಮೇಲೆ ಕಟ್ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ಅವರ ಬಸ್ಟ್ ಸೈಜ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 1.75, 2, 2.25ವರೆಗೂ ನೀವು ಇಡ್ಬೋದು. ಅದು ಗ್ಯಾಪ್ ಏನಿದೆ ಅದು. ಸೊ ನಾನೀಗ ಉಲ್ಟ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಇದು ಮೇನ್ ಕ್ಲಾತ್ ಏನಿದೆ ಅದು ಕೂಡ ಇದೇ ಥರ ಸೇಮ್ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಫ್ರಂಟ್ ಸೈಡು ಕಟ್ಟಿಂಗ್ ಆಯಿತು. ಈಗ ಬ್ಯಾಕ್ ಸೈಡ್ ಏನಿದೆ ನೆಕ್ ಮತ್ತು ಅದ್ರ ಮೆಜರ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಶೋಲ್ಡರ್ ನಾನು 5 ಇಂಚು ತೊಗೊಂಡಿದ್ದೀನಿ, ಯಾಕಂದರೆ 11 ಇಂಚು ಡೀಪು ಇಡ್ತಾಯಿದ್ದೀನಿ, ಹಾಗಾಗಿ 5 ಇಂಚ್ ಇಟ್ಟರೆ ಸಾಕಾಗತ್ತೆ. ಇಲ್ಲಿ ನೆಕ್ ಬಿಡ್ತು 4 ಇಂಚುವರೆಗೂ ಬ್ರಾಡ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಸ್ಕ್ವೇರ್ ನೆಕ್ ಏನಿದೆ ಪರ್ಫೆಕ್ಟಾಗಿ ಸ್ಕ್ವೇರ್ ಆಗಿ ಬರಬೇಕು ಅಂದರೆ ಮೇಲ್ಗಡೆ 2.25 ಇಂಚು ತೊಗೊಂಡ್ರೆ ನೀವು ಕೆಳಗಡೆ 4 ಇಂಚುವರೆಗೂ ತೊಗೋಬೇಕು. ಹಾಗೆ ಚೆಸ್ಟ್ ಮೆಜರ್ಮೆಂಟು 8 ಇಂಚು ಪ್ಲಸ್ 2.25 ಇಂಚು ಮಾರ್ಜಿನು, ಕೆಳಗೆ ವೇಸ್ಟ್ ಬಂದು 6.5 ಪ್ಲಸ್ 1 ಇಂಚು ಪ್ಲಸ್ 2.25 ಇಟ್ಟಿದ್ದೀನಿ. ಈಗ ನೆಕ್ ಏನಿದೆ ಶೇಪ್ ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಸ್ಕ್ವೇರ್ ನೆಕ್ ಇಟ್ಟಾಗ ನೀವು ಉಲ್ಟಾ ಮಾಡಿ ಹೊಲಿಯೋದು ಒಳ್ಳೆಯದು, ಯಾಕಂದರೆ ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ಹಾಗಾಗಿ ಆ ಮೆಜರ್ಮೆಂಟು ಏನಿದೆ ನೆಕ್ ಬಿಡ್ತು ಕೆಳಗೆ 4, ಮೇಲೆ 2.25, ಅದು ಶೋಲ್ಡರ್ಗೆ ಕೂತಾಗ ನೀಟಾಗಿ ಸ್ಕ್ವೇರಾಗಿ ಕಾಣುತ್ತೆ. ಈಗ ನಾನು ಸೀದಾ ಬಟ್ಟೆ ಇಟ್ಕೊಂಡ್ಬಿಟ್ಟು ಲೈನಿಂಗ್ ಅದ್ರ ಮೇಲೆ ಇಟ್ಬಿಟ್ಟು ಉಲ್ಟಾ ಮಾಡಿ ಹೊಲಿಬೇಕು. ಈಗ ಈ 1/4 ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಈ ರೀತಿ ಮೂಲೆ ಇದ್ದಾಗ ನೀವು ತಿರುಗಿಸಿ ಹೊಲ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ಒಂದು ಸ್ಲೀವ್ಲೆಸ್ ಏನಿದೆ ಬ್ಲೌಸಿಗೆ ನಾವು ತಿರುಗಿಸಿ ಹೊಲಿದ್ರೇ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನಿಲ್ಲಿ ತಿರುಗಿಸಿ ಹೊಲಿಯೋದಕ್ಕೆ 1/4 ಇಂಚು ಗ್ಯಾಪಲ್ಲಿ ನೀಟಾಗಿ ಅದೇನಿದೆ ನೆಕ್ ಎಡ್ಜ್ ಇದೆಯಲ್ವ, ಫೂಟ್ ಎಡ್ಜು, ಬಟ್ಟೆ ಎಡ್ಜು ನೀಟಾಗಿ ನೋಡ್ಕೊಂಡು ಹೊಲಿತಾ ಹೋದರೆ 1/4 ಇಂಚು ಗ್ಯಾಪು ನಿಮಗೆ ಕರೆಕ್ಟ್ ಹೊಲಿಗೆ ಅನ್ನೋದು ಬೀಳುತ್ತೆ. ಲಾಸ್ಟಲ್ಲಿ ಗಂಟು ಹೊಲಿಗೆ ಹಾಕ್ಕೋಬೇಕು. ಮಧ್ಯದಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಮೇನ್ ಕ್ಲಾತು ಅದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಕಟ್ ಮಾಡ್ಕೊಂಡ ನಂತರ ನಾವು ಇದು ಮೂಲೆ ಏನಿದೆ ಅದನ್ನು ನಾವು ಕಂಪಲ್ಸರಿ ಕಟ್ ಮಾಡ್ಕೋಬೇಕು. ಎರಡು ಮೂಲೆ ಏನಿದೆ ಅದನ್ನು ಪರ್ಫೆಕ್ಟಾಗಿ ದಾರದ ಹತ್ರ ನಾವು ಕಟ್ ಮಾಡ್ಕೋಬೇಕು, ದಾರ ಕಟ್ಟಾಗಬಾರ್ದು ಸ್ಟಿಚಿಂಗು. ಈಗ ದೂರ ದೂರ ನಾವು ಈ ರೀತಿ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳೇಬೇಕು. ತಿರುಗಿಸಿ ಹೊಲಿಬೇಕಾದ್ರೆ ಸುಕ್ ಸುಕ್ ಬರಬಾರ್ದು ಅಂತಂದರೆ ಈ ರೀತಿ ನಾವು ಕಟ್ ಮಾಡ್ಕೊಬೇಕು. ಯಾವುದೇ ಆಗಲಿ ತಿರುಗಿಸಿ ಹೊಲಿದಾಗ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಈಗ ಏನಿದೆ ನಾನು ಉಲ್ಟಾ ಮಾಡ್ಕೊತಾ ಇದ್ದೀನಿ. ಅಂದರೆ ಏನು ಉಲ್ಟಾ ಹೊಲ್ದಿದ್ವಿ ಅದನ್ನು ಈಗ ನೀಟಾಗಿ ಸೀದಾ ಮಾಡ್ಕೋಬೇಕು. ಸೀದಾ ಮಾಡ್ಕೊಂಬಿಟ್ಟು ನಾವು ಮೇಲ್ಗಡೆ ಹೊಲಿಗೆನ ಹಾಕಬೇಕು. ನಾನೀಗ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ.
ಸೊ ಫಿನಿಶಿಂಗ್ ಯಾವಾಗಲೂ ಕರೆಕ್ಟಾಗಿದ್ದರೆ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಒಂದು ಚೂರು ಐರನ್ ಮಾಡ್ಕೊಬೇಕಿದು, ಇಲ್ಲಾಂದರೆ ಅದು ನೀಟಾಗಿ ಕೂರೋದಿಲ್ಲ. ಸೊ ಸ್ಕ್ವೇರ್ ನೆಕ್ ಬಂದಾಗ ಲಾಸ್ಟ್ ಇದು ಮೂಲೆ ಬಂದಾಗ ನೀಡಲ್ ಯಾವಾಗಲೂ ಒಳಗಡೆ ಹೋದ್ಮೇಲೆ ನಾವು ಬಟ್ಟೆನ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ನೀಡಲ್ ಒಳಗೆ ಹೋಗ್ಬೇಕು, ಕಾಲು ಇಂಚು ಗ್ಯಾಪ್ ಇರಬೇಕು, ನೀಡಲ್ ಒಳಗಿರಬೇಕು. ಮತ್ತು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಿದರೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೊತ ಬರಬೇಕು ಫ್ರೆಂಡ್ಸ್. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ದಿನಾಲೂ ಹಾಕುವಂಥ ವೀಡಿಯೋಸ್ನ ನಿಮಗೆ ನೋಟಿಫಿಕೇಷನ್ ಮೂಲಕ ಕಾಣುತ್ತೆ, ನೀವು ಈಸಿಯಾಗಿ ನೋಡ್ಬೋದು. ನಾನೀಗ ಸುತ್ತಲೂ ಹೊಲಿಗೆನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗ್ ಬರುತ್ತೆ. ನೀವು ಐರನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಸುತ್ತಲೂ ಕಟ್ ಮಾಡ್ಕೋಬೇಕು. ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಬಿಟ್ಟು ನೀವು ತಿರುಗಿಸಿ ಹೊಲಿಬೇಕಾಗತ್ತೆ. ಈಗ ಮೇನ್ ಕ್ಲಾತ್ ಏನಿದೆ ಅದನ್ನು ನಾನು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಲೈನಿಂಗ್ ಯಾವ ಶೇಪ್ ಇದೆ ಅದೇ ಶೇಪಲ್ಲೇ ಕಟ್ ಮಾಡ್ಕೊಬೇಕು. ಇದು ಫ್ರಂಟ್ ಸೈಡಿಂದು ಪ್ರಿನ್ಸಸ್ ಕಟ್ಟು, ಹಾಗಾಗಿ ಆ್ಯಸ್ it is ನಾವು ಮೇನ್ ಕ್ಲಾತು ಲೈನಿಂಗ್ ಇಟ್ಬಿಟ್ಟು ಕಟ್ ಮಾಡ್ಕೊಬೇಕು. ಒಂದು ಪಾಯಿಂಟು ಕೂಡ ಹೆಚ್ಚು ಬರದೇ ಇರೋ ರೀತಿ ನೀವು ಕಟ್ಟಿಂಗ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ನಾವು ಫಸ್ಟು ಯಾವಾಗಲೂ ಕಪ್ಸ್ ಇಟ್ಟು ಹೊಲಿಬೇಕಾಗಿರೋದ್ರಿಂದ ಸಪ್ರೇಟಾಗಿ ಹೊಲ್ಕೋಬೇಕು. ಈ ಲೈನಿಂಗ್ ಏನಿದೆ ಇದನ್ನು ಫಸ್ಟು ಜೋಡಿಸ್ಕೊಬೇಕು. ಈ ರೀತಿ ಹೊಸಬ್ರಿಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಈ ರೀತಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಮೇಲೆ ಜಾಯಿಂಟ್ ಮಾಡೋದು ಯಾವಾಗಲೂ ಕೆಳಗಡೆಯಿಂದನೇ ಜಾಯಿಂಟ್ ಮಾಡಿ. ಯಾಕೆ ಅಂತಂದರೆ ಮೇಲ್ಗಡೆ ಇನ್ನು ನಾವು ಆರ್ಮ್ ಸೈಡು ಫ್ರಂಟಿಂದು ತೆಗೆದಿಲ್ಲ ಶೇಪು, ಹಾಗಾಗಿ ವೇರಿಯೇಷನ್ ಬಂದಾಗ ಅಲ್ಲಿ ತೆಗಿಲಿಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಎರಡು ಪೀಸ್ ಏನಿದೆ ಕೆಳಗಡೆಯಿಂದನೇ ಜಾಯಿಂಟ್ ಮಾಡ್ಕೊಳ್ಳಿ. ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಆಮೇಲೆ ಏನಿದೆ ಕೆಳಗಡೆ ಏನಿದೆ ಅದು ಸ್ವಲ್ಪ ಎಳೆದ್ಬಿಟ್ಟು ಹೊಲಿರಿ, ತುಂಬ ಜಾಸ್ತಿ ಎಳಿಬಾರ್ದು, ಲೈಟಾಗಿ ಈ ರೀತಿ ಎಳೆದ್ಬಿಟ್ಟು ಹೊಲಿಬೇಕು. ಆವಾಗ ಮೇಲ್ಗಡೆ ವೇರಿಯೇಷನ್ ಏನು ಬರುತ್ತೆ ಅದು ಕಡಿಮೆ ಬರುತ್ತೆ, ಬಟ್ಟೆ ಹೆಚ್ಚು ಕಡಿಮೆ ಬರುತ್ತೆ ಇದು ಜಾಯಿಂಟ್ ಮಾಡಿ ಹೊಲಿಬೇಕಾದ್ರೆ. ಹಾಗಾಗಿ ಕೆಳಗಡೆ ಪೀಸ್ ಏನಿದೆ ಅದನ್ನು ಸ್ವಲ್ಪ ಹೌದಾ ಇಲ್ಲ ಅನ್ನೋ ರೀತಿ ಎಳೆದ್ಬಿಟ್ಟು ಹೊಲಿಬೇಕಾಗತ್ತೆ. ಎರಡು ಸೈಡು ಸೇಮು ವೇರಿಯೇಷನ್ ಬರೋ ರೀತಿಯೇ ಹೊಲ್ಕೊಳ್ಳಿ. ನೋಡಿ, ಈ ರೀತಿ ಜಾಸ್ತಿ ವೇರಿಯೇಷನ್ ಬಂದರೆ ಮತ್ತೆ ಸ್ವಲ್ಪ ಹೊಲಿಗೆಯನ್ನು ಬಿಚ್ಚಿ ಎಳೆದ್ಬಿಟ್ಟು ಹೊಲೀರಿ. ಯಾಕಂದರೆ ತುಂಬ ಜಾಸ್ತಿ ಆರ್ಮ್ ಶೇಪ್ ತೆಗೆಯೋದಕ್ಕೆ ಅಲ್ಲಿ ನಾವು ಸ್ಲೀವ್ಲೆಸ್ ಹೊಲಿತಾ ಇದ್ದೀವಿ. ಹಾಗಾಗಿ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಎಳೆದ್ಬಿಟ್ಟು ನೀವು ಹೊಲೀರಿ.
ಎರಡು ಸೈಡು ಸೇಮ್ ಇದೇ ರೀತಿ ನಾವು ಹೊಲ್ಕೊಂಡು ಫಿನಿಶಿಂಗು ಬರೋ ರೀತಿ ಹೊಲಿಬೇಕು. ಆಮೇಲೆ ಎರಡೆರಡು ಹೊಲಿಗೆನ ಹಾಕಬೇಕು ಕಂಪಲ್ಸರಿ. ಇದೇ ಥರ ನಾನು ಫ್ರಂಟ್ ಸೈಡು ಕೂಡ ಜಾಯಿಂಟ್ ಮಾಡಿ ಹೊಲ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕಾಣಿಸುತ್ತೆ ಇದು. ಎರಡಕ್ಕೂ ಸೇಮ್ ಎರಡೆರಡು ಹೊಲಿಗೆ ಹಾಕಬೇಕು. ಇದು ಒಂದು 32 ಸೈಜಿಂದು ಕಪ್ಸು. ಇದು ನಿಮಗೂ ಸೈಜ್ ಮೇಲೆ ಕಪ್ಸ್ಗಳು ಸಿಗ್ತತ್ತೆ. ಆಮೇಲೆ ಕ್ವಾಲಿಟಿನೂ ಅಷ್ಟೇ, ಕಡಿಮೆ ರೇಟಿಂದು ಸಿಗುತ್ತೆ, ಜಾಸ್ತಿ ರೇಟಿಂದು ಸಿಗುತ್ತೆ. ನಾನು ಇಲ್ಲಿ ಮೀಡಿಯಮ್ ರೇಟಿಂದು ತೊಗೊಂಡಿದ್ದೀನಿ. ಕ್ವಾಲಿಟಿ ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಇದನ್ನು ಈಗ ನಾವು ಅಲ್ಲಿ ಇಟ್ಟು ಹೊಲಿಯೋಕ್ಕಿಂತ ಮುಂಚೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಇದನ್ನು ಉಲ್ಟಾ ಮಾಡಿಬಿಟ್ಟು ಆ ಮಿಡ್ ಪಾಯಿಂಟ್ ಏನಿದೆ ಅದನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ನಂತರ ಇದು ಲೈನಿಂಗ್ ಏನು ಇದೆ ಅದಕ್ಕೂ ಕೂಡ ನಾವು ಅಪೆಕ್ಸ್ ಪಾಯಿಂಟ್ನ ಮತ್ತೆ ಮಾರ್ಕನ್ನು ಮಾಡ್ಕೊಬೇಕು. ಅಲ್ಲಿ 10.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ, ಹಾಗಾಗಿ ಇಲ್ಲೂ ಕೂಡ 10.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಏನಿದೆ ಅಲ್ಲಿ ಈ ಮಾರ್ಕ್ ಏನು ಮಾಡ್ಕೊಂಡಿದ್ವಿ ಎರಡು ಕೂಡ ಮ್ಯಾಚ್ ಆಗೋ ರೀತಿ ಇಟ್ಬಿಟ್ಟು ಸೂಜಿ ದಾರ ತೊಗೊಂಡ್ಬಿಟ್ಟು ಅದನ್ನು ಹೊಲಿಬೇಕಾಗತ್ತೆ. ಯಾಕಂದರೆ ಒಂದು ಸೈಡು ಫಿಕ್ಸ್ ಆದರೆ ಅದು ಎಲ್ಲೂ ಹೋಗೋದಿಲ್ಲ, ಪ್ಲೇಸು ಚೇಂಜ್ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಆ ಕಡೆ ಸೈಡು ಸೇಮ್ ವೇರಿಯೇಷನಲ್ಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಉಲ್ಟಾ ಮಾಡಿದರೆ ಆ ರೀತಿ ಬರಬೇಕು. ಹಾಗಾಗಿ ಉಲ್ಟಾ ಮಾರ್ಕ್ ಮಾಡ್ಕೊಂಡೆ ನೀವು ಆ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ಇಟ್ಬಿಟ್ಟು ಸೂಜಿ ದಾರ ಒಂದು 3 ಎಳೆ ದಾರ ತೊಗೊಂಡ್ಬಿಟ್ಟು ನಾವು ಹೊಲಿಯೋದ್ರಿಂದ ಅದು ಗಟ್ಟಿಯಾಗಿ ಪ್ಲೇಸ್ ಆಗುತ್ತೆ, ಎಲ್ಲೂ ಆಚೆ ಈಚೆ ಹೋಗೋದಿಲ್ಲ ಫ್ರೆಂಡ್ಸ್. ಸೊ ನಾನೀಗ ಇದನ್ನು ಏನಿದೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ನೀವು ಇದೇ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ಸೂಜಿ ದಾರದಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಿದರೆ ಅದು ಒಂದೇ ಸೈಡು ಇರುತ್ತೆ, ಆ ಕಡೆ ಈ ಕಡೆ ಹೋಗೋದಿಲ್ಲ ಅದು. ಸೊ ಕಪ್ಸು ಏನಿದೆ ಅದನ್ನು ನಾವು ನೀಟಾಗಿ ಸೆಟ್ ಮಾಡಬೇಕು. ಅವರ ಒಂದು ಬಾಡಿಗೆ ಅದು ಕರೆಕ್ಟಾಗಿ ಕೂರಬೇಕು ಫ್ರೆಂಡ್ಸ್. ಅದಕ್ಕೂ ಕೂಡ ನಾವು ಇದು ಅಪೆಕ್ಸ್ ಪಾಯಿಂಟ್ ಅನ್ನೋದು ಪರ್ಫೆಕ್ಟಾಗಿರಬೇಕು ಯಾವಾಗಲೂ. ಹಾಗಾದರೆ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ, ಇಲ್ಲಾಂದರೆ ವೇರಿಯೇಷನ್ ಬಂತಂದರೆ ಅದು blouse ಅನ್ನೋದು ಕರೆಕ್ಟಾಗಿ ಕೂರಲ್ಲ. ಈಗ ಇದನ್ನು ಸೀದಾ ಮಾಡ್ಕೊಂಡಿದ್ದೀನಿ ಕಪ್ಸು. ಈಗ ಮೇನ್ ಕ್ಲಾತ್ ಏನಿದೆ ಅದನ್ನು ನಾವು ಹೊಲಿಬೇಕು. ಇಲ್ಲಿ ನೆಕ್ ಇನ್ನೂ ಹೊಲ್ದಿಲ್ಲ ನಾವು, ಹಾಗಾಗಿ ನೆಕ್ ಹೊಲಿಬೇಕಾಗತ್ತೆ ನೋಡಿ. ಕಪ್ಸ್ ಇಡೋದ್ರಿಂದ ಈ ರೀತಿ ನೀಟಾಗಿ ಶೇಪ್ ಅನ್ನೋದು ಕಾಣುತ್ತೆ. ಈಗ ನಾವು ನೆಕ್ ಹೊಲಿಬೇಕಾಗಿರೋದ್ರಿಂದ ಅದೇನಿದೆ ಕಪ್ಸು ಅದು ಕೆಳಗಡೆ ಬರೋ ರೀತಿ ಇಟ್ಕೋಬೇಕು, ಅಂದರೆ ಸೀದಾ ಸೀದಾ ಇಟ್ಕೋಬೇಕು. ಅದಕ್ಕಿಂತ ಮುಂಚೆ ನೆಕ್ ಏನಿದೆ ಶೇಪು ಅದನ್ನು ಮತ್ತೊಂದು ಸಲ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಎರಡು ಸೈಡು ಅದು ಪ್ರಿಂಟ್ ಬೀಳಬೇಕು. ಯಾಕಂದರೆ ನಾವು ಓಪನ್ ಮಾಡಿ ಹೊಲಿಯೋದ್ರಿಂದ ಇಲ್ಲಿ ಕಟ್ ಮಾಡ್ಕೊಳೋದಿಲ್ಲ ನೆಕ್ ಶೇಪು, ಮೊದಲೇ ಮಾರ್ಕ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಹೊಲಿಗೆ ಅನ್ನೋದನ್ನು ಹಾಕ್ತೀವಿ. ಹಾಗಾಗಿ ನೋಡಿ ಇದು ಸೀದಾ ಇಟ್ಕೊಬೇಕು. ಮತ್ತು ಅದು ಅಷ್ಟೇ ಮೇನ್ ಕ್ಲಾತು ಸೀದಾ ಏನಿದೆ ಅದು ಕೆಳಗಡೆ ಹೋಗಬೇಕು. ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ನೀವು ಒಂದು ಹೊಲಿಗೆ ಹಾಕ್ಕೊಂಡ್ರೆ ಒಳ್ಳೆಯದು ಮಧ್ಯ. ಅದಕ್ಕಿಂತ ಮುಂಚೆ ಈ ರೀತಿ ಮಧ್ಯ ಕಟ್ ಮಾಡ್ಕೊಳ್ಳಿ ಫಸ್ಟು ಲೈನಿಂಗ್ ಕ್ಲಾತು ಮತ್ತು ಮೇನ್ ಕ್ಲಾತು. ಈಗ ಮಿಡ್ ಪಾಯಿಂಟು ಏನು ಸಿಕ್ತಲ್ವ ಅದನ್ನು ನೀಟಾಗಿ ಇಟ್ಕೊಂಡ್ಬಿಟ್ಟು ಮಧ್ಯ ಒಂದು ಹೊಲಿಗೆ ಹಾಕೊಳೋದು ಒಳ್ಳೆಯದು. ಇಲ್ಲಾಂದರೆ ಗುಂಡ್ಪಿನಾದರೂ ಹಾಕೋಬೋದು. ಅದ್ರ ಬದಲು ನೀವು ಹೊಲಿಗೆ ಅನ್ನೋದು ಹಾಕ್ಕೊಂಡ್ರೆ ನೆಕ್ಕು ಹೊಲಿಬೇಕಾದ್ರೆ ನಿಮಗೆ ನೀಟ್ ಫಿನಿಶಿಂಗ್ ಬರುತ್ತೆ. ಯಾಕಂದರೆ ಬಟ್ಟೆ ಆಚೆ ಈಚೆ ಹೋಗೋದಿಲ್ಲ. ಹಾಗಾಗಿ ನಾವು ಯಾವಾಗಲೂ ಇದು ಮಧ್ಯ ಯಾವಾಗಲೂ ಹೊಲಿಗೆ ಅನ್ನೋದನ್ನು ಕಂಪಲ್ಸರಿ ಹಾಕೋಬೇಕು. ಮಿಡ್ ಪಾಯಿಂಟ್ ಮಿಡ್ ಪಾಯಿಂಟ್ ಸೇರಿಸ್ಬಿಟ್ಟು ನೀವು ಮಧ್ಯ ಹೊಲಿಗೆ ಅನ್ನೋದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೆಕ್ ಏನು ಇದೆ ಡೀಪು ಅಲ್ಲಿವರೆಗೂ ನೀವು ಹೊಲಿಗೆ ಅನ್ನೋದನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆ ಕಡೆ ಈ ಕಡೆ ಯೂನಿಫಾರ್ಮ್ ಆಗಿ ಬಟ್ಟೆ ಜೋಡಿಸ್ಕೊಳ್ಳಿ ಕರೆಕ್ಟಾಗಿ. ಜೋಡಿಸ್ಕೊಂಬಿಟ್ಟು ನೀವು ಮೇಲ್ಗಡೆ ವೇರಿಯೇಷನ್ ಬರ್ತಾಯಿದ್ರೆ ಪಿನ್ನನ್ನು ಹಾಕ್ಕೊಳ್ಳಿ ಈ ರೀತಿ, ಆವಾಗ ಅದು ಜರುಗೋದಿಲ್ಲ. ಈಗ ನೀಟಾಗಿ ಉದ್ದಕ್ಕೆ ಒಂದು ಹೊಲಿಗೆ ಅನ್ನೋದನ್ನು ಹಾಕ್ಕೊಳ್ಳಿ. ಹೊಲಿಗೆ ಹಾಕಿಬಿಟ್ಟು ನೀವು ನೆಕ್ಸ್ಟು ನೆಕ್ ಏನು ಮಾರ್ಕ್ ಮಾಡಿದ್ವಲ್ವ ಅಲ್ಲಿ ಕಾಲಿಂಚು ಹೊರಗಡೆನೆ ಹೊಲಿಗೆ ಹಾಕಬೇಕು, ಒಳಗಡೆ ಹೊಲಿಗೆ ಹಾಕ್ಬಾರ್ದು, ಹೊರಗಡೆ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಯಾಕಂದರೆ ಕಟಿಂಗ್ ಮಾಡಿದ ಮೇಲೆ ನಾವು ಕಾಲಿಂಚು ಬಿಟ್ಟೆ ಹೊಲಿಗೆ ಅನ್ನೋದನ್ನು ಹಾಕ್ತೀವಿ. ಹಾಗಾಗಿ ಆ ಮಾರ್ಕಿಂಗ್ ಏನಿದೆ ಅದ್ರ ಪಕ್ಕ ಈ ಕಡೆ ಹೊರಗಡೆ ಕಾಲಿಂಚು ಹಾಕಬೇಕು ಹೊಲಿಗೆ ಅನ್ನೋದನ್ನು. ಸೊ ನಾನೀಗ ಹೊಲಿಗೆ ಅನ್ನೋದನ್ನು ಸುತ್ತಲೂ ನೀಟಾಗಿ ಆ ಶೇಪ್ ಏನಿದೆ ಅದು ಕೂಡ ನೀಟಾಗಿ ಬರೋ ರೀತಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಈ ರೀತಿ ಹೊಲ್ಕೊಂಡ್ಮೇಲೆ ಮಧ್ಯೆ ನಾವು ಕಾಲು ಇಂಚು ಗ್ಯಾಪ್ ಬಿಟ್ಬಿಟ್ಟು ಕಟ್ ಮಾಡಬೇಕು. ಹೊಲಿಗೆ ಏನಿದೆ ಅದರಿಂದ ಕಾಲು ಇಂಚು ಗ್ಯಾಪಲ್ಲಿ ಆ ಶೇಪ್ ಏನಿದೆ ಅದನ್ನು ನೋಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಆ ಶೇಪ್ ಏನು ಬಂದಿದೆ ಅಲ್ಲ ಫ್ರೆಂಡ್ಸ್, ಅಲ್ಲಿ ಕರೆಕ್ಟಾಗಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಈ ರೀತಿ ಕಟ್ ಕಟ್ ಮಾಡಿಕೊಂಡ್ರೆ ತಿರುಗಿಸಿ ಹೊಲಿಬೇಕಾದ್ರೆ ನಿಮಗೆ ಯಾವುದೇ ರೀತಿ ಸುಕ್ಕು ಸುಕ್ಕು ಬರೋದಿಲ್ಲ. ಇಲ್ಲೂ ಕೂಡ ನಾನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ. ಬ್ಯಾಕ್ ಸೈಡು ಸೇಮ್ ಫಿನಿಶಿಂಗ್ ಏನು ಬಂದಿದೆ ಅದೇ ರೀತಿ ಫ್ರಂಟ್ ಸೈಡು ಕಾಣಬೇಕು ಅಂದರೆ ನಾವು ಅದೇ ಫಿನಿಶಿಂಗು ಇಲ್ಲೂ ಕೊಡಬೇಕಾಗತ್ತೆ. ಆ ಶೇಪ್ ಅನ್ನೋದೇನಿದೆ ಅದನ್ನು ನೀಟಾಗಿ ಸ್ವಲ್ಪ ಎಳ್ಕೊಂಡು ಮಧ್ಯದಲ್ಲಿ ಏನಿದೆ ಡೀಪು ಅದು ಕರೆಕ್ಟಾಗಿ ಪಾಯಿಂಟ್ ಅದು ಬರೋ ರೀತಿ ನೀಟಾಗಿ ಹೊಲಿಬೇಕು. ಸ್ವಲ್ಪ ಈ ರೀತಿ ಹೊಲಿಬೇಕಾದ್ರೆ ಸೂಜಿ ಏನಿದೆ ಅದು ಬಟ್ಟೆ ಒಳಗೆ ಹಾಕಿ ಬಟ್ಟೆನ ತಿರುಗಿಸ್ಕೊಂಡು ಹೊಲಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ನಾವು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಕಪ್ಸು ಅಟ್ಯಾಚ್ ಮಾಡದೇ ಇದ್ದಿದ್ರೆ ನಾವು ಡೈರೆಕ್ಟಾಗಿ ಎರಡು ಮೇನ್ ಕ್ಲಾತಿಗೆ ಲೈನಿಂಗ್ ಅಟ್ಯಾಚ್ ಮಾಡಿ ಡೈರೆಕ್ಟಾಗಿ ಪ್ರಿನ್ಸಸ್ ಕಟ್ ಏನಿದೆ ಜಾಯಿಂಟ್ ಮಾಡಿ ಹೊಲಿದು ಬಿಟ್ರೆ ತುಂಬ ಈಸಿ ಮೆಥಡು. ಈ ಕಪ್ಸು ಇಟ್ಟು ಹೊಲಿಯೋದ್ರಿಂದ ಈ ಒಂದು ಪ್ರೊಸೀಜರ್ನ ನಾವು ಫಾಲೋ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆವಾಗ ನೀಟಾಗಿ ಕವರ್ ಆಗುತ್ತೆ, ಇದು ಕಪ್ಸು ಏನು ಹೊರಗಡೆ ಕಾಣೋದಿಲ್ಲ. ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ ಫ್ರೆಂಡ್ಸ್. ಕಪ್ಸು ಇಟ್ಟರೆ ಕೆಲವರು ಕಪ್ಸ್ ಇಟ್ಕೊತಾರೆ, ಕೆಲವರು ಕಪ್ಸು ಇಡ್ಸ್ಕೊಳೋದಿಲ್ಲ. ಹಾಗಾಗಿ ಕೇಳಿದಾಗ ಕಪ್ಸ್ ಇಡ್ರಿ ಅಂದರೆ ಈ ಮೆಥಡ್ ಯೂಸ್ ಮಾಡಿ, ಕಪ್ಸ್ ಬೇಡ ಅಂದರೆ ನೀವು ಡೈರೆಕ್ಟಾಗಿ ಜಾಯಿಂಟ್ ಮಾಡ್ಬೋದು.
ನೆಕ್ಸ್ಟು ನಾನೀಗ ಇಲ್ಲಿ ಫ್ರಂಟು ಶೇಪ್ ಏನು ತೆಗ್ದಿಲ್ಲ ಅಲ್ವಾ, ಅದನ್ನು ಈಗ ಶೇಪ್ ಅನ್ನೋದನ್ನು ತೆಗಿತಾ ಇದ್ದೀನಿ. ಒಂದು ಅರ್ಧ ಇಂಚು ಒಳಗಡೆ ಶೇಪು ತೆಗೆದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ ಅಲ್ಲಿ ಬಟ್ಟೆ ಎಕ್ಸ್ಟ್ರಾ ಏನು ಬಂದಿದೆ, ಸೊ ಅಲ್ಲಿಂದ ಚೂರು ಕೆಳಗಡೆನೆ ನೀವು ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚು ಕಟ್ ಮಾಡಿಕೊಂಡ್ರೆ ಶೇಪು ಸಾಕು. ಯಾಕಂದರೆ ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ಶೇಪು ಜಾಸ್ತಿ ತೆಗಿಬಾರ್ದು, ಯಾಕಂದರೆ ಅಸಹ್ಯ ಕಾಣುತ್ತೆ ಆಮೇಲೆ. ಹಾಗಾಗಿ ಶೇಪ್ ಅನ್ನೋದು ಸ್ವಲ್ಪ ತೆಗೆದ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಏನಿದೆ ಎರಡು ಸೈಡು ನಾನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಎರಡು ಕಡೆಯೂ ಎರಡೆರಡು ಹೊಲಿಗೆ ಅನ್ನೋದನ್ನು ಹಾಕಬೇಕು ಫ್ರೆಂಡ್ಸ್. ಅವಾಗ ನೀಟಾಗಿ ಗಟ್ಟಿಯಾಗಿ ಕೂರುತ್ತೆ. ಸೊ ಇದು ತಿರುಗಿಸಿ ಹೊಲ್ದಿರೋದ್ರಿಂದ ನಾವು ಡೈರೆಕ್ಟು ಈ ರೀತಿ ಜಾಯಿಂಟ್ ಮಾಡಬೇಕಾಗತ್ತೆ. ಅಕಸ್ಮಾತು ನಾವು ಲಾಸ್ಟಿಗೆ ನೆಕ್ಕು ಹೊಲಿಯೋದಾಗಿದ್ದರೆ ರೌಂಡ್ ಶೇಪಿಂದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಶೋಲ್ಡ್ರು ಏನು ಜೋಡಿಸಿ ಹೊಲಿತೀವಲ್ವ, ಅಲ್ಲಿ ಹಿಂದ್ಗಡೆ ಪಟ್ಟಿ ಇದ್ದಿದ್ರೆ ನಾವು ನೀಟಾಗಿ ಜಾಯಿಂಟ್ ಮಾಡಿ ಇನ್ವಿಸಿಬಲ್ ಆಗಿ ನಾವು ಹೊಲಿಬೋದಿತ್ತು ಶೋಲ್ಡರು. ಸೊ ಈಗ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ಕಟ್ ಮಾಡಿಕೊಂಡು ಇದಕ್ಕೆ ನಾನು ಕ್ರಾಸ್ ಪೀಸ್ ತೊಗೊಂಡಿದ್ದೀನಿ 1 ಇಂಚು, ಅದನ್ನು 1/4 ಇಂಚು ಮಡಚಿ ಆಲ್ರೆಡಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅರ್ಧ ಇಂಚು ಗ್ಯಾಪಲ್ಲಿ ಇದನ್ನು ನಾನು ಸ್ಲೀವ್ಲೆಸ್ ಹೊಲಿಬೇಕಾಗಿರೋದ್ರಿಂದ ಈ ರೀತಿ ಹೊಲಿಬೇಕಾಗತ್ತೆ. ಸ್ಲೀವ್ ಇದ್ದಿದ್ರೆ ಅಟ್ಯಾಚ್ ಮಾಡಿದರೆ ಆಗ್ತಿತ್ತು. ಸ್ಲೀವ್ಲೆಸ್ಸಿಗೆ ಯಾವಾಗಲೂ 1 ಇಂಚು ಅಗಲ ಕ್ರಾಸ್ ಪೀಸ್ ತೊಗೊಂಡ್ಬಿಟ್ಟು ನೀವು ಆ 1/4 ಇಂಚು ಮಡಚಿ ರೆಡಿ ಮಾಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡಿ ಅದನ್ನು ತಿರುಗಿಸಿ ಹೊಲಿದ್ರೆ ಆಯಿತು, ರೆಡಿ. ಏನು ಸ್ಲೀವ್ಲೆಸ್ಸು ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಒಳ್ಳೆಯದು, ಶಾರ್ಟೇಜ್ ಆಗಬಾರ್ದು. ಹಾಗಾಗಿ ಒಂದೆರಡು ಪೀಸು ಕ್ರಾಸ್ ಪೀಸು ಜಾಯಿಂಟ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೊಬೇಕು. ಯಾವುದೇ ತಿರುಗಿಸಿ ಹೊಲಿಯೋದಿದ್ರು ನೀವು ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ನಾನು ತಿರುಗಿಸ್ಬಿಟ್ಟು ಹೊಲಿತಾ ಇದ್ದೀನಿ. 1/4 ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ಸೊ ಬ್ಯಾಕ್ ಸೈಡ್ ಏನಿದೆ ಅದು ಶೋಲ್ಡ್ರು ಬ್ಯಾಕ್ ಸೈಡ್ ಬರೋ ರೀತಿ ಮಾಡ್ಕೊಳ್ಳಿ. ಈ ಥರ ಎರಡು ಕೈಡು ಸೇಮ್ ಮೆಥಡಲ್ಲೇ ನೀವು ಹೊಲಿಬೇಕು. ಈಗ ನಾನು ನೆಕ್ಸ್ಟ್ ಇದೇ ರೀತಿ ಇನ್ನೊಂದು ಸೈಡು ಹೊಲ್ಕೊತೀನಿ ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಿಕೊಂಡು. ನೋಡಿ, ಈ ಸೈಡು ಏನಿದೆ ಅದನ್ನು ಸೇಮ್ ಮೆಥಡಲ್ಲೇ ಹೊಲ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಎರಡು ಫಿನಿಶಿಂಗ್ ಅನ್ನೋದು ಸೇಮ್ ಬಂದಿರುತ್ತೆ. ಆಮೇಲೆ ಪಟ್ಟಿಯವರು 2 ಇಂಚು ಸಾಕು ಅಂತ ಹೇಳಿದರು, ಹಾಗಾಗಿ ನಾನು ಮೇಲ್ಗಡೆ ಶೋಲ್ಡ್ರ್ ಏನು ಜಾಯಿನ್ ಮಾಡ್ತೀವಲ್ಲ ಅಲ್ಲಿ 2 ಇಂಚಿಟ್ಟು ಕಟ್ ಮಾಡಿರೋದು. ಕೆಲವರು ಜಾಸ್ತಿ ಅಗಲ ಬೇಕು ಅಂದರೆ ಅಗಲ ಇಡ್ಬೋದು. ಈಗ ನಾನಿಲ್ಲಿ ಬ್ಯಾಕ್ ಸೈಡು ಹುಕ್ಸು ಇಡ್ತಾ ಇರೋದ್ರಿಂದ ಸೆಂಟರ್ ಏನಿದೆ ಅದರ ಅಕ್ಕಪಕ್ಕ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ಕೊತಾ ಇದ್ದೀನಿ. ಮೊದಲೇ ಹೊಲಿಗೆ ಬಿಟ್ಕೊಂಡ್ರೆ ಒಳ್ಳೆಯದು. ಕಟ್ ಮಾಡಿ ಆಮೇಲೆ ಹೊಲಿಯೋಕೆ ಹೋದರೆ ಬಟ್ಟೆ ಹಿಂದೆ ಮುಂದೆ ಬರುತ್ತೆ. ಹಾಗಾಗಿ ಹೊಲಿಗೆ ಬಿಟ್ಕೊಂಡೆ ನೀವು ಮಧ್ಯ ಈ ರೀತಿ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ನಾನಿಲ್ಲಿ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಹೊಲ್ಕೊತಾ ಇದ್ದೀನಿ. ಸೊ ನಿಮಗಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಅದನ್ನು ಸಪ್ರೇಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಐಕಾನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು 2 ಇಂಚು ಪಟ್ಟಿ ಕೆಳಗಡೆ ಏನಿದೆ ಮಡ್ಚಿ ಹೊಲಿಯೋಕ್ಕೆ ತೊಗೊಂಡಿದ್ದೀನಿ. ಈಗ ನಾನು ಫ್ರಂಟ್ ಸೈಡು ನಿಮಗೆ ಹೊಲಿದು ತೋರಿಸ್ತಾ ಇದ್ದೀನಿ. ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರೋದ್ರಿಂದ ಅರ್ಧ ಇಂಚು ಗ್ಯಾಪಲ್ಲೇ ನೀವು ಈ ಪಟ್ಟಿ ಅಟ್ಯಾಚು ಮಾಡಿಬಿಟ್ಟು ತಿರುಗಿಸಿ ಹೊಲಿಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನೀಗ ನೆಕ್ಸ್ಟು ಕಿನಾರಿ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ ಮೇಲೆ. ಇದು ಲೈನಿಂಗ್ ಕಾಣಬಾರ್ದು ಅಂತಂದರೆ ನೀವು ಈ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕಲೇಬೇಕು ಕಂಪಲ್ಸರಿ. ನೆಕ್ಸ್ಟ್ ಈ ರೀತಿ ಎಷ್ಟು ಬೇಕೋ ಅಷ್ಟು ಫೋಲ್ಡಿಂಗು ಮಾಡ್ಕೊಂಬಿಟ್ಟು ನೀವು ಹೊಲಿಬೇಕು. ನಾನಿಲ್ಲಿ ಎಮ್ಮಿಂಗು ಏನು ಮಾಡೋದಿಲ್ಲ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಿದರೆ ರೆಡಿಮೇಡು ಸ್ಟಿಚಿಂಗ್ ಬರುತ್ತಲ್ವ, ಆ ಥರ ಫಿನಿಶಿಂಗು ಕಾಣುತ್ತೆ. ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆ ಅನ್ನೋದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ರೀತಿ ಬ್ಯಾಕ್ ಸೈಡು ಏನಿದೆ ಎರಡು ಡಿವೈಡ್ ಆಗಿದೆ ಅಲ್ವ, ಈಗ ಕಟ್ ಮಾಡಿದ್ಮೇಲೆ ಎರಡಕ್ಕೂ ಸಪ್ರೇಟಾಗಿ ನೀವು ಪೀಸ್ ಅಟ್ಯಾಚ್ ಮಾಡಿ ಇದೇ ರೀತಿ ತಿರುಗಿಸಿ ಹೊಲಿಬೇಕು. ಸೇಮ್ ಫಿನಿಶಿಂಗು ಅದೇ ರೀತಿ ಬರುತ್ತೆ. ಈಗ ಏನಿದ್ರು ನಾವು ಸೈಡು ಜಾಯಿಂಟ್ ಮಾಡಬೇಕು ಅಷ್ಟೇ. ಕೆಳಗಡೆ ಏನಿದೆ ಪಟ್ಟಿ ಅನ್ನೋದೆಲ್ಲ ಎರಡು ಸೈಡು ಅಟ್ಯಾಚ್ ಮಾಡಿದ ಮೇಲೆ ನೀವು ಜಾಯಿಂಟ್ ಅನ್ನೋದನ್ನು ಮಾಡಬೇಕು. ಸೊ ನಾವು ಮಾರ್ಜಿನ್ ಎಷ್ಟು ಬಿಟ್ಟಿದ್ವಿ, 2.25 ಬಿಟ್ಟಿದ್ವಿ. ಹಾಗಾಗಿ 2.25 ಇಂಚು ಗ್ಯಾಪಲ್ಲೇ ನೀವು ಹೊಲಿಗೆ ಅನ್ನೋದನ್ನು ಹಾಕಬೇಕಾಗತ್ತೆ. ನೋಡಿ, 2.25 ಇಂಚು ಮಾರ್ಜಿನ್ ಮಾಡಿದ್ಮೇಲೆ ಅಷ್ಟೇ ಬಿಡಬೇಕು ನೀವು. ಕೆಳಗಡೆನೂ ಅಷ್ಟೇ ವೇಸ್ಟ್ ಎಷ್ಟಿದೆ ಅವ್ರದ್ದು ಅದನ್ನು ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ನೀವು ಮಾರ್ಕ್ ಮಾಡಿಕೊಂಡು ಹೊಲಿಗೆ ಅನ್ನೋದು ಬಿಟ್ಟರೆ ಸಾಕಾಗುತ್ತೆ ಫ್ರೆಂಡ್ಸ್. ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಯಾಕಂದರೆ ಅಳತೆ blouse ಪ್ರಕಾರನೇ ಪಕ್ಕ ನೀವು ಅಳತೆ ತೊಗೊಂಡು ಕಟಿಂಗ್ ಮಾಡಿದರೆ ನೀವೆಲ್ಲೂ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರೋ ಅಷ್ಟೇ ಮಾರ್ಕ್ ಮಾಡಿಕೊಂಡು ಹೊಲಿದ್ರೆ ಮುಗೀತು. ನೆಕ್ಸ್ಟು ಟಕ್ಸ್ ಅನ್ನೋದೇನಿದೆ ಅದನ್ನು ಕೂಡ ಹಿಡಿಬೇಕು. ಬ್ಯಾಕ್ ಸೈಡು 1 ಇಂಚಿಗೆ ಅಂತ ಟಕ್ಸ್ ಬಿಟ್ಟಿದ್ವಿ, ಹಾಗಾಗಿ ಅದನ್ನು ಕೂಡ ಲಾಸ್ಟಿಗೆ ಟಕ್ಸ್ ಅನ್ನೋದು ಹೊಲ್ಕೋಬೇಕು. ಎರಡು ಸೈಡು ನಾನೀಗ ಮಾರ್ಜಿನ್ ಪ್ರಕಾರನೇ ಹೊಲಿತಾ ಇದ್ದೀನಿ. ನೆಕ್ಸ್ಟು ನೀವು ಅದಕ್ಕೆ 2-3 ಹೊಲಿಗೆ ಎಷ್ಟಾದರೂ ಬಿಡ್ಕೋಬೋದು 1/4 ಇಂಚ್ ಗ್ಯಾಪಲ್ಲಿ. ಕೆಲವರು 4 ಹೊಲಿಗೆ ಹಾಕೊಡಿ ಅಂತಾರೆ, ಕೆಲವರು ಹತ್ತತ್ರ ಎರಡೆರಡು ಪಾಯಿಂಟಿಗೂ ಹೊಲಿಗೆ ಹಾಕೊಡಿ ಅಂತ ಹೇಳಿರ್ತಾರೆ. ಸೊ ಅವರ ಒಂದು ಒಪಿನಿಯನ್ ಏನಿರುತ್ತೆ ಅದ್ರ ಪ್ರಕಾರ ನೀವು ಹೊಲಿಗೆ ಅನ್ನೋದನ್ನು ಹಾಕ್ಕೊಡ್ಬೇಕಾಗತ್ತೆ. ಸೊ ನೋಡಿ, ನಾನು ಎರಡು ಸೈಡು ಮಾರ್ಜಿನ್ ಏನು ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಹೊಲಿದಿದ್ದೀನಿ. ಅದಾದಮೇಲೆ ಕಾಲು ಕಾಲು ಇಂಚು ಗ್ಯಾಪಲ್ಲಿ ಒಂದು 2-3 ಹೊಲಿಗೆ ಅನ್ನೋದನ್ನು ಹಾಕಿ ಲಾಸ್ಟಿಗೆ ತುದಿಗೆ ನಾನು ಹೊಲಿಗೆ ಅನ್ನೋದನ್ನು ಹಾಕ್ತೀನಿ ಕಂಪಲ್ಸರಿ. ಯಾಕೆಂದರೆ ಅಲ್ಲಿ ಓವರ್ಲಾಕ್ ಮಾಡೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಅದೇ ಓಪನ್ ಬಿಟ್ಬಿಟ್ಟು ಆಮೇಲೆ ಓವರ್ಲಾಕ್ ಮಾಡೋಕ್ಕೋದ್ರೆ ಅದು ಸರಿಯಾಗಲ್ಲ. ಹಾಗಾಗಿ ತುದಿಗೂ ಕೂಡ ನೀವು ಈ ರೀತಿ 1/4 ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕಾಗತ್ತೆ ಫ್ರೆಂಡ್ಸ್.
ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ನಾನು ಲಾಸ್ಟಿಗೆ ಫಿನಿಶಿಂಗು ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ನಿಮಗಿಷ್ಟ ಆದರೆ ಖಂಡಿತವಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.